ಹಲೋ ಎವ್ರಿವನ್, ಸಿಂಪಲ್ಲಾಗಿ ಕೊಬ್ಬರಿ ಮಿಠಾಯಿ ಯಾವ ಥರ ಮಾಡ್ಬೋದು ಅನ್ನೋ ರೆಸಿಪಿಯನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಕಾಯಿಯನ್ನು ತುರ್ಕೊಳ್ತಾ ಇದ್ದೀನಿ. 10ರಿಂದ 20 ಪೀಸಿಗೆ ಒಂದು ಅರ್ಧ ಕಡಿ ಕಾಯಿ ಸಾಕಾಗತ್ತೆ. ಪೇಟೆನಲ್ಲಿ ತೆಂಗಿನಕಾಯಿಗೆ ತುಂಬಾ ರೇಟ್ ಇದೆಯಂತೆ. ನಾವು ಹಳ್ಳಿಗರು ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಊರಲ್ಲೇ ಸಿಗುತ್ತಲ್ವ. ಅರ್ಧ ಕಡಿ ತೆಂಗಿನಕಾಯಿ ತುರಿ, ಸ್ವಲ್ಪ ಕ್ಯಾರೆಟು, ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಮತ್ತು ಸಕ್ಕರೆ, ಸ್ವಲ್ಪ ತುಪ್ಪವನ್ನು ನಾನಿಲ್ಲಿ ಕೊಬ್ಬರಿ ಮಿಠಾಯಿ ಮಾಡಲಿಕ್ಕೆ ಬಳಸಿದ್ದೀನಿ. ಮೊದಲಿಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಜಾಸ್ತಿ ಕಡಲೆ ಹಿಟ್ಟು ತೊಗೋಬಾರ್ದು. ಜೊತೆಗೆ ಕ್ಯಾರೆಟನ್ನು ಚೆನ್ನಾಗಿ ಹುರ್ಕೊಂಡು ಪಕ್ಕಕ್ಕೆ ಇಟ್ಕೋಬೇಕು. ಈ ಕಡಲೆ ಹಿಟ್ಟನ್ನು ಹುರ್ಕೊಳ್ದೇ ಇದ್ದರೆ ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ಕ್ಯಾರೆಟು ಕಡಲೆ ಹಿಟ್ಟು ಎರಡನ್ನು ಹುರ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಅಂದಾಜಿಗೆ ಸಕ್ಕರೆಯನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಎಳೆ ಪಾಕ ಬರುವವರೆಗೂ ಕಾಯಬೇಕು. ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಈ ಸಕ್ಕರೆ ಪಾಕ ಬರೋ ಹೊತ್ತಿಗೆ ನಾನು ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪವನ್ನು ಸವರಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಮಿಠಾಯಿ ಹದ ಬಂದ ತಕ್ಷಣ ಪ್ಲೇಟಿಗೆ ಹಾಕಿ ಕಟ್ ಮಾಡಬೇಕಲ್ಲ, ಹಾಗಾಗಿ ನಾನು ಅದನ್ನು ಮುಂಚೆನೇ ಮಾಡಿಟ್ಕೊಂಡಿದ್ದೀನಿ. ಇದು ನೋಡಿ ಪಾಕ ಬರ್ತಾ ಇದೆ. ಯಾವುದೇ ಸ್ವೀಟ್ ಆಗಲಿ ಫಸ್ಟ್ ಟೈಮೇ ಚೆನ್ನಾಗಿ ಬರಬೇಕು ಅಂದ್ಕೊಳ್ಳೋದು ತಪ್ಪು. ನಾವು ಟ್ರೈ ಮಾಡ್ತಿರ್ಬೇಕು. ಒಂದು 2-3 ಸುತ್ತಾದಾಗ ಚೆನ್ನಾಗಿ ಬರುತ್ತೆ ಅದು. ಇವಾಗ ತೆಂಗಿನ ತುರಿಯನ್ನು ಈ ಸಕ್ಕರೆಯ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ನಂತರ ನಾನು ಕಡಲೆ ಹಿಟ್ಟು ಮತ್ತು ಕ್ಯಾರೆಟನ್ನು ಹುರ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಸೇರಿಸಿ ನಂತರ ತುಪ್ಪವನ್ನು ಹಾಕ್ತಾ ಇದ್ದೀನಿ. ಕೊಬ್ಬರಿ ಮಿಠಾಯಿಗೇನು ಜಾಸ್ತಿ ತುಪ್ಪ ಬೇಕಾಗೋದಿಲ್ಲ. ಇದು ಒಂದು ಹದಕ್ಕೆ ಬರುವ ತನಕ ನಾವು ಈ ಥರ ತೊಳಸ್ತಾನೆ ಇರಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಯಾವುದೇ ಸ್ವೀಟ್ ಮಾಡಬೇಕಿದ್ರೂ ನಾನು ಸ್ವಲ್ಪ ಉಪ್ಪು ಹಾಕೋದು ನನಗೆ ರೂಢಿ. ಆದರೆ ಹಾಲನ್ನು ಬಳಸಿರುವಂತಹ ಸ್ವೀಟ್ಗೆ ಉಪ್ಪು ಹಾಕಬಾರ್ದು ಅಂತಾರೆ. ಇದು ಒಂದು ಹದ ಬರುವವರೆಗೂ ಈ ಥರ ತೊಳಸ್ತಾನೆ ಇರಬೇಕು. ಇಲ್ಲ ಅಂದರೆ ನಾವು ಅದನ್ನು ಬಿಟ್ಟು ಹಾಗೆ ಹೋಗಿಬಿಟ್ರೆ ಬಾಣಲೆಗೆ ಹಿಡ್ಕೊಂಡು ಬಿಡುತ್ತೆ. ಎಷ್ಟೋ ಸರ್ತಿ ಕೊಬ್ಬರಿ ಮಿಠಾಯಿ ಮಾಡಿದಾಗ ನನಗೆ ಹದ ಬರ್ತಿರಲಿಲ್ಲ, ಈ ಥರ ಕಟ್ ಕಟ್ ಪೀಸ್ ಮಾಡಲಿಕ್ಕೆ ಬರ್ತಿರಲಿಲ್ಲ. ಆವಾಗ ನಾನು ಏನು ಮಾಡಿಬಿಡ್ತಿದ್ದೆ, ಅದನ್ನು ಚೆನ್ನಾಗಿ ಉಂಡೆ ಕಟ್ಟಿ ಕೊಬ್ಬರಿ ಉಂಡೆ ಮಾಡ್ಕೊಂಡು ಬಿಡ್ತಿದ್ದೆ. ಈ ಸರ್ತಿ ಕರೆಕ್ಟಾಗಿ ಬಂದಿದೆ. ನಾನು ಮುಂಚೆನೇ ಪ್ಲೇಟ್ಗೆ ತುಪ್ಪ ಹಾಕಿಟ್ಕೊಂಡಿದ್ನಲ್ವ, ಅದಕ್ಕೆ ಇದನ್ನು ಕೊಬ್ಬರಿ ಮಿಠಾಯಿಯನ್ನು ಹಾಕಿ ಯಾವ ಶೇಪ್ ಬೇಕೋ ಅದಕ್ಕೆ ಆ ರೀತಿಯಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಡಲೆ ಹಿಟ್ಟು ಹಾಕಿ ಸ್ವಲ್ಪ ಕ್ಯಾರೆಟ್ ಹಾಕಿ ಕೊಬ್ಬರಿ ಮಿಠಾಯಿ ಮಾಡಿದ್ರೆ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಖುಷಿಯಿಂದ ತಿಂತಾರೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.